ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಉದಯಕಾಲದ ಆತ್ಮಿಕ ಉಪಹಾರಕ್ಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ದೇವರ ಜನರೇ, ನಮ್ಮ ದೇಹಕ್ಕೆ ಎಷ್ಟೇ ಬೇಕಾದರೂ ಅಷ್ಟು ಉಪಹಾರವನ್ನು ನಾವು ಮಾಡುತ್ತೇವೆ. ವಿಧ ವಿಧವಾದ ಉಪಹಾರ ಪ್ರತಿದಿನ ಹೇಗೆ ನಾವು ಮಾಡುತ್ತೀವೋ ಅದರಂತೆಯೇ ದೇವರು ಪ್ರತಿದಿನ ಕೂಡ ತನ್ನ ಆತ್ಮಕವಾದಂತ ಉಪಹಾರವನ್ನು, ಅಂದ್ರೆ ಈ ನಾವು ಮಾಡುವಂತ ದೇಹಿಕವಾದ ಉಪಹಾರ ನಮ್ಮ ದೇಹವನ್ನು ಬಲಪಡಿಸ್ತದೆ. ಅದು ನಮ್ಮನ್ನು ಬಲಪಡಿಸಬಹುದು, ಒಂದೊಂದ್ಸಲಿ ಬಲ ಇಲ್ಲದೆ ಮಾಡಬಹುದು. ಆದರೆ ಈ ಉಪಹಾರ ಮಾತ್ರ, ಈ ಆತ್ಮಿಕ ಉಪಹಾರ ಮಾತ್ರ ನಮ್ಮ ಆತ್ಮವನ್ನು ಪ್ರತಿದಿನ ಅದು ಬಲಪಡಿಸುವಂತದಾಗಿದೆ. ಅದು ಬಲಪಡಿಸುವುದು ಮಾತ್ರವಲ್ಲ, ಅದು ಸುರಕ್ಷಿತವಾಗಿ ಅದನ್ನು ಇಡುವಂತದಾಗಿದೆ, ಅದನ್ನು ಕಟ್ಟಿ ನಡೆಸುವಂತದಾಗಿದೆ, ಅದನ್ನು ಆರೋಗ್ಯವಂತವಾಗಿ ನಡೆಸುವಂತದಾಗಿದೆ. ಅದಕ್ಕಾಗಿ ಈ ಆತ್ಮಿಕ ಉಪಹಾರವನ್ನು ನೋಡುವ ಪ್ರತಿಯೊಬ್ಬರ ಆತ್ಮಿಕವಾದಂಥ ಜೀವಿತವು ಪ್ರತಿನಿತ್ಯವೂ ಆ ಈ ಉಪಹಾರವನ್ನು ತಿಂದು ಪ್ರತಿದಿನ ಆರೋಗ್ಯವಂತರಾಗಿಯೂ ಆಯುಷ್ಯನ್ನು ಹೊಂದಿಕೊಂಡು ಜೀವಿಸಬೇಕೆಂದೇಳಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಸ್ನೇಹಿತರೆ, ಮಿತ್ರರೇ, ಈ ರೀತಿಯಾಗಿ ನೋಡುವ ಪ್ರತಿಯೊಬ್ಬರ ಕುಟುಂಬಗಳನ್ನು ಕುಟುಂಬ ಕುಟುಂಬವಾಗಿ ದೇವರು ಆತ್ಮಿಕವಾದ ಈ ಉಪಹಾರದಿಂದ ಅವರ ಕುಟುಂಬಗಳ ಅವರ ಕುಟುಂಬದಲ್ಲಿ ಪ್ರತಿಯೊಂದು ಆತ್ಮಗಳನ್ನು ದೇವರು ಆಶೀರ್ವದಿಸಲೆಂದು ನಾನು ಪ್ರಾರ್ಥಿಸುವನಾಗಿದ್ದೇನೆ. ದೇವರು ಕೊಟ್ಟಂತ ಆತ್ಮಿಕವಾದ ಉಪಹಾರ ಈ ದಿನ ಏನೆಂಬುದಾಗಿ ನಾವು ನೋಡಿಕೊಳ್ಳುವಾಗ, ನಾನು ಸತ್ಯವೇದದಲ್ಲಿರುವಂತ ಜ್ಞಾನೋಕ್ತಿಗಳೆಂಬ ಪುಸ್ತಕದಲ್ಲಿ ಇಪ್ಪತ್ತನೇ ಅಧ್ಯಾಯ ಅದರಲ್ಲಿರುವಂತ ಇಪ್ಪತ್ತೇಳನೇ ವಚನದಲ್ಲಿ ದೇವರು ಭಕ್ತನ ಮುಖಾಂತರವಾಗಿ ಆ ಬರೆಸಿರುವಂತ ಮಾತುಗಳಲ್ಲಿ ಇದೊಂದು ಮಾತಾಗಿದೆ. ಏನಂದ್ರೆ, ಮನುಷ್ಯನು ಆತ್ಮವು ಯೆಹೋವನ ದೀಪವಾಗಿದೆ, ಅದು ಅಂತರಂಗವನ್ನೆಲ್ಲ ಶೋಧಿಸುತ್ತದೆ ಎಂಬುದಾಗಿ. ನೋಡ್ರಿ, ಮನುಷ್ಯನಲ್ಲಿರುವ ಆತ್ಮ ಅದು ದೇವರಿಟ್ಟಂತ ದೀಪ ಅಂತೆ. ಹಲ್ಲೆಲೂಯ. ಅದಕ್ಕೆ ಪ್ರಾಣಿ ಪಕ್ಷಿಗಳಿಗೆ, ಕ್ರಿಮಿ ಕೀಟಗಳಿಗೆಲ್ಲ ದೇವರು ಆತ್ಮವನ್ನು ಇಡ್ಲಿಲ್ಲ, ದೇಹ ಶರೀರ ಮಾತ್ರವೇ ಇಟ್ಟನು. ಆ ಶರೀರವು ಜೀವ ಮಾತ್ರವೇ ಇಟ್ಟನು. ಆದ್ರೆ ಮನುಷ್ಯನಿಗೆ ಮಾತ್ರವೂ ಆತ್ಮ, ಪ್ರಾಣ, ಶರೀರ. ಈ ಪ್ರಾಣ ಈ ಶರೀರ ಎರಡು ಮಣ್ಣಿಗೆ ಮಣ್ಣಾಗಿ ಹೋಗ್ತದೆ. ಅದೇ ರೀತಿಯಲ್ಲಿ ಆತ್ಮ ಮಾತ್ರವು ಆ ಯಾವ ಸ್ಥಳದಿಂದ ಬಂದಿತ್ತೋ ತಿರುಗಿ ಆ ಸ್ಥಳಕ್ಕೆ ಆ ಆತ್ಮ ಹೋಗಬೇಕಾಗಿದೆ. ಆ ಕಾರಣದಿಂದ ಆ ಆತ್ಮ ಯಾವತ್ತಿದ್ರೂ ಕೂಡ ಈ ದೇಹವನ್ನು ದೇವರು ಸೃಷ್ಟಿ ಮಾಡಿರೋದ್ರಿಂದ, ಈ ಜೀವ ದೇವರು ಇಟ್ಟಿರೋದ್ರಿಂದ ಇದನ್ನು ಪರಿಶುದ್ಧತೆಯಲ್ಲಿ ನಡೆಸಿ, ಇದನ್ನು ಕ್ರಮದಿಂದ ನಡೆಸಿ, ಇದರಲ್ಲಿ ಬರುವ ಯಾವುದೇ ತಪ್ಪಾದ ಕಾರ್ಯಗಳು ಇರಲಾರದಂತೆ. ಯಾಕಂದ್ರೆ ಈ ಮಣ್ಣಿಂದ ಬಂದಿರುವಂತ ಶರೀರ ಬಹಳ ತಪ್ಪನ್ನು ಮಾಡುವಂಥದ್ದು, ಪಾಪವನ್ನು ಮಾಡುವಂಥದ್ದು. ಆದ್ರೆ ಅದು ಪಾಪ ಮಾಡಲಾರದು ಇರುವಾಗ್ಲೇನೆ ಆತ್ಮ ನಿತ್ಯರಾಜ್ಯಕ್ಕೆ ಸೇರುವಂಥದ್ದು ಆಗಿರೋದ್ರಿಂದ ಆ ಆತ್ಮವನ್ನು ದೇವರು ನಮ್ಮ ದೇಹಕ್ಕೆ ಬೆಳಕಾಗಿ ಇಟ್ಟಿದ್ದಾನಂತೆ. ದೇವರಿಗೆ ಸ್ತೋತ್ರ ಹೇಳೋಣ. ನಮ್ಮಲ್ಲಿರುವ ಆತ್ಮ ದೇವರು ನಮಗಿಟ್ಟಂತ ದೀಪವಾಗಿದೆ. ಯಾವ ಮನೆಯಲ್ಲಿ ದೀಪವಿರುತ್ತದೋ, ಆ ಮನೆಯಲ್ಲಿ ಬೆಳಕಿರ್ತದೋ, ಆ ಮನೆಯಲ್ಲಿ ಯಾವ ಕ್ರಿಮ ಕೀಟಿಗಳು ತಪ್ ಯಾವೇ ನೋಡ್ರಿ, ಆ.
ಮನುಷ್ಯನನ್ನು ಹಾನಿಕರ ಮಾಡುವಂತ ಯಾವುದು ಕೂಡ ಜಲ್ದಿ ಬರ್ಲಿಕ್ಕೆ ಸಾಧ್ಯವಿಲ್ಲ. ಅಂದ್ರೆ ನೋಡ್ರಿ, ಇದು ಹಾವಾಗ್ಲಿ ಚೇಳಾಗ್ಲಿ ಈ ರೀತಿಯಾದ ಯಾವುದೇ ಜಂತುಗಳು ನಮ್ಮ ಒಳಗಡೆ ಬರೋದಕ್ಕೆ ಆ ಭಯ ಪಡುತ್ತೆ. ಯಾಕೆಂದ್ರೆ ಅಲ್ಲಿ ಬೆಳಕಿರೋದ್ರಿಂದ. ಅದಕ್ಕಾಗಿ ದೀಪ ನಮ್ಮ ಮನೆಯನ್ನು ಎಷ್ಟು ಬೆಳಕಿನಿಂದ ನಮ್ಮ ಮನೆಯಲ್ಲಿರುವ ಪ್ರತಿಯೊಬ್ಬರನ್ನು ಕೂಡ ಯಾವುದೇ ಭಯಲ್ಲದಂಗೆ ಜೀವಿಸುವಂತೆ ಆ ದೀಪ ಯಾವ ರೀತಿಯಲ್ಲಿ ಬೆಳಕನ್ನು ಕೊಡುತ್ತದೋ, ನಮಗೆ ಕೊಟ್ಟಂತ ದೇವರ ಆತ್ಮ ಕೂಡ ಅಷ್ಟೇ ನಮ್ಮ ಆತ್ಮಕ್ಕೆ ಬೇಕು. ಈ ಆ ದೇಹ ಎಂಬ ಮನೆ ಭಯ ಇಲ್ಲದಂಗೆ ಜೀವಿಸಬೇಕು ಅಂದ್ರೆ ಈ ಆತ್ಮ ಎಂಬ ದೀಪ ಈ ದೇಹ ಎಂಬ ಮನೆಗೆ ಯಾವನ್ನು ಪಾಪಗಳನ್ನು ಮುಟ್ಟಲಾರದಂತೆ ಕಾಪಾಡೋದಕ್ಕೆ ದೇವರು ತನ್ನ ಆತ್ಮ ಎಂಬ ದೀಪವನ್ನು ನಮಗೆ ಇಟ್ಟಿದ್ದಾನೆ. ಆದ್ರೆ ಇವತ್ತು ಎಷ್ಟೋ ಜನ ನಮ್ಮ ಆತ್ಮ ಎಷ್ಟೋ ಸಲ ಪಾಪದಲ್ಲಿ ನಮ್ಮನ್ನು ನಡೆಸಲಾರದಂತೆ ಅದು ನಮ್ಮನ್ನು ಅಡ್ಡಿಪಡಿಸ್ತಾ ಇದ್ರು ಕೂಡ, ಆದ್ರೆ ನಮ್ಮ ಶರೀರದ ಮಾತು ಕೇಳ ಕೇಳಿ ನಾವು ಆತ್ಮದ ಮಾತು ಕೇಳದಂತೆ ಆ ನಾವು ಎಷ್ಟೋ ಸಲ ಕತ್ತಲಲ್ಲಿ ಮತ್ತೆ ಅದೇ ಆ ಕೆಟ್ಟಾದಂತ ಜಂತುಗಳು ಮತ್ತೆ ಮನೆ ನಮ್ಮ ಬೆಳಕಾಗಿರುವಂತ ಆತ್ಮಕ್ಕೆ ನಮ್ಮ ಪಾಪವೆಂಬ ಕತ್ತಲನ್ನು ಅಡ್ಡಿ ಮಾಡುವಂಥದ್ದಾಗಿರುತ್ತದೆ. ಆ ಕಾರಣದಿಂದ ಇವತ್ತೆಷ್ಟೋ ಜನ ಆತ್ಮದ ಆ ಬೆಳಕಿನಲ್ಲಿ ನಡೆಯದೆ ಕತ್ತಲಲ್ಲಿ ನಡೆದು ತಮ್ಮ ಆತ್ಮವನ್ನು ಆ ದೇವರ ಜನರೇ ನಿತ್ಯ ರಾಜ್ಯಕ್ಕೆ ಅಂದ್ರೆ ಪರಲೋಕಕ್ಕೆ ಸೇರಿಸದೆ ನರಕಕ್ಕೆ ಆತ್ಮವನ್ನು ಸೇರಿಸುವಂತರಾಗಿ ಎಷ್ಟೋ ಜನ ಇವತ್ತು ಆ ಬೆಳಕನ್ನು ಯೋಚಿಸದೆ ಕತ್ತಲನ್ನೇ ಆಸೆ ಪಡುತ್ತಾ ಜೀವಿಸುವವರು ಎಷ್ಟೋ ಜನ ಇದ್ದಾರೆ. ದೇವರಿಗೆ ಸ್ತೋತ್ರ ಹೇಳುತ್ತೇನೆ. ದೇವರು ನಮಗೆ ಕೊಟ್ಟುವಂತ ಆತ್ಮ ಅದು ನಮ್ಮ ದೇಹಕ್ಕೆ ಬೆಳಕಾಗಿರುವುದಕ್ಕೆ, ನಮ್ಮ ಜೀವಿತಕ್ಕೆ ಬೆಳಕಾಗಿರುವುದಕ್ಕೆ, ನಮ್ಮ ಬದುಕಿಗೆ ಬೆಳಕಾಗಿರುವುದಕ್ಕೆ, ನಮ್ಮ ಮಾರ್ಗಕ್ಕೆ ಬೆಳಕಾಗಿರುವುದಕ್ಕೆ, ನಮ್ಮ ಕುಟುಂಬ, ನಮ್ಮ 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 ಬದುಕು, ನಮ್ಮ ಬಾಳಿಗೆ ಬೆಳಕಾಗಿರುವುದಕ್ಕೆ. ಆ ಕಾರಣದಿಂದ ಆತ್ಮವೆಂಬ ದೀಪವು ನಮ್ಮಲ್ಲಿದೆ ಎಂಬುದಾಗಿ ನಾವು ಮರೆಯದೆ ಆ ಬೆಳಕಲ್ಲಿ ನಾವೆಲ್ಲರೂ ಜೀವಿಸಬೇಕೆಂಬುದಾಗಿ ನಾನು ಈ ಉದಯ ಕಾಲದಲ್ಲಿ ದೇವರ ಆತ್ಮನ ಹೇಳುವಂತ ವಿಷಯವಾಗಿದೆ. ಅದೇ ರೀತಿಯಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಅದು ಅಂತರಂಗವನ್ನೆಲ್ಲ ಶೋಧಿಸುತ್ತದಂತೆ. ನಾವು ಏನೆಲ್ಲ ಮಾಡ್ತೀವಿ ಅದೆಲ್ಲವನ್ನು ಕೂಡ ಅದು ಪರಿಶೋಧಿಸುತ್ತದೆ. ಹಾಗೆ ನಾವು ಆತ್ಮನ ಮಾತು ಕೇಳದೆ ಶರೀರದ ಮಾತು ಕೇಳಿ ಏನೆಲ್ಲ ತಪ್ಪುಗಳು ಮಾಡುತ್ತೀವೋ ಅದೆಲ್ಲ ಆತ್ಮ ರೆಕಾರ್ಡ್ ಮಾಡಿಕೊಂಡಿರ್ತದೆ. ಒಂದು ದಿನ ಆ ಆತ್ಮ ದೇವರ ಮುಂದೆ ನಿಲ್ಲುವಾಗ ಅದು ಹೇಳುವ ಲೆಕ್ಕಾಚಾರದ ಪ್ರಕಾರವಾಗಿ ಅದು ನರಕಕ್ಕೋ ಇಲ್ಲ ಪರಲೋಕಕ್ಕೋ ಹೋಗಬೇಕಾದಂಥ ಮಾರ್ಗವಾಗಿರ್ತದೆ. ಆ ಕಾರಣದಿಂದ ಪ್ರಿಯ ದೇವರ ಜನರೇ, ದಯಮಾಡಿ ನಿಮ್ಮ ಆತ್ಮವು ದೇವರು ಕೊಟ್ಟಂತ ಆತ್ಮ ನಿಮಗೆ ದೀಪ ಆಗಿದೆ. ಆ ದೀಪವನ್ನು ಭದ್ರವಾಗಿ ಕಾಪಾಡಿಕೊಳ್ಳ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸುವನಾಗಿದ್ದಾನೆ. ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥಿಸಿಕೊಳ್ಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ನಿನಗೆ ಸ್ತೋತ್ರ. ಮನುಷ್ಯನಲ್ಲಿರುವಂತಹ ಆತ್ಮ ದೇವರು ಕೊಟ್ಟಂತ ದೀಪವಾಗಿದೆ. ಅದು ಪ್ರತಿ ಮನುಷ್ಯನ ಅಂತರಾಂಗವನ್ನು ಶೋಧಿಸುವಂತದಾಗಿದೆ ಎಂಬುದಾಗಿ ನಾವು ಈ ದಿನ ದೇವರೇ ನಿನ್ನ ವಾಕ್ಯದಲ್ಲಿ ನೋಡಿದ ಹಾಗೆ ದೇವರೇ ನಮ್ಮ ಬದುಕಿನಲ್ಲಿ ನಮ್ಮ ದೇಹಕ್ಕೆಂಬ ಕೊಟ್ಟಿರುವ ನಿನ್ನ ಆತ್ಮ ಎಂಬ ದೀಪದಲ್ಲಿ ನಾವು ಬೆಳಕಿನಲ್ಲಿ ಜೀವಿಸುವಂತೆ ಕರ್ತನೆ ನಮ್ಮನ್ನು ಆಶೀರ್ವದಿಸಯ್ಯ. ಕತ್ತಲೆಯಲ್ಲಿ ಕರ್ತನೆ ಹೋಗುವಾಗ ಕರ್ತನೆ ಕ್ರಿಮಿ ಕೀಟಗಳು ಜಂತುಗಳು ಕೆಟ್ಟಾದಂತಹ ಪ್ರಾಣ ಹಾನಿ ಮಾಡುವಂತ ಜಂತುಗಳು ಯಾವ ರೀತಿಯಲ್ಲಿ ಕತ್ತಲೆಯಲ್ಲಿ ವಾಸಿಸ್ತವೋ ಅದರಂತೆ ದೇವರ ದೀಪ ಇಲ್ಲದಲ್ಲಿ ವಾಸಿಸ್ಲಿಕ್ಕೆ ಸಾಧ್ಯ ಸ್ವಾಮಿ, ಬೆಳಕಿಲ್ಲದಲ್ಲಿ ವಾಸಿಸ್ಲಿಕ್ಕೆ ಸಾಧ್ಯ. ನಮ್ಮ ಜೀವನದಲ್ಲಿ ದೇವರೇ ನಿನ್ನ ಬೆಳಕೆಂಬ ಆತ್ಮವನ್ನು ಇಟ್ಟಿದೀಯಪ್ಪ, ನಾವು ಅದನ್ನು ಕತ್ತಲು ಪಡಿಸಿಕೊಳ್ಳದಂತೆ ಸ್ವಾಮಿ ಬೆಳಕಾಗಿರುವಂತೆ ಎಲ್ಲ ಕ್ರಿಮಿ ಕೀಟಗಳೆಂಬ ಕಾರ್ಯಗಳು, ಪಾಪದ ಎಲ್ಲಾ ಕೃತ್ಯಗಳು, ಎಲ್ಲ ಜಂತುಗಳು ನಮ್ಮಿಂದ ತೊಲಗಿ ಹೋಗುವಂತೆ ನೀನು ಆಶೀರ್ವದಿಸು, ಬಲಪಡಿಸಿ, ನಡೆಸಿ. ನಿನ್ನ ಆತ್ಮ ಎಂಬ ಬೆಳಕನ್ನು ಇನ್ನೂ ಹೆಚ್ಚಾಗಿ ನಮಗೆ ದೇವರೇ ಪ್ರಕಾಶಪಡಿಸಬೇಕೆಂದು ಹೇಳಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ಪರಲೋಕದ ಒಳ್ಳೆಯ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರತಿಯೊಬ್ಬರಿಗೆ ಗಾಡ್ ಬ್ಲೆಸ್ you.